ಸ್ನೇಹಿತರೇ ನಮಸ್ಕಾರ, ನಾನು Ravindra Joshi. ಒಂದು ಹ್ಯೂಮರಸ್ ಆದಂಥ ಕಥೆಯನ್ನು ಹೇಳಿ ಇವತ್ತಿನ ಸಂಚಿಕೆಯನ್ನು ಪ್ರಾರಂಭ ಮಾಡ್ತಾ ಇದ್ದೇನೆ. ಕೇವಲ ಕಾಲ್ಪನಿಕ, ಆದರೆ ತುಂಬ ಇಂಟ್ರೆಸ್ಟಿಂಗ್ ಆಗಿದೆ, ಆದ್ದರಿಂದ ತಮಗೆ ಹೇಳಲೇಬೇಕು ಅನ್ನಿಸ್ತು ಅಂತ ಹೇಳ್ತಾ ಇದ್ದೇನೆ. ಅದು ಬಾಲಾಕೋಟ್ ಏರ್ ಸ್ಟ್ರೈಕ್ ಆದಂಥ ಸಮಯ. ನಮ್ಮ ಕ್ಯಾಪ್ಟನ್ ಆದಂಥ ಅಭಿನಂದನ್ ವರ್ಧಮಾನ್ ಶತ್ರುಪಾಳ್ಯದಲ್ಲಿ ಸಿಲುಕಿ ಹಾಕ್ಕೊಂಡು ಬಿಟ್ಟಿದ್ದಾರೆ. ಅವ್ರನ್ನ ಬಿರಿಸಿ ಬಿಡಿಸಿ ಕರ್ಕೊಂಬರೋದು ಹೇಗೆ ಅನ್ನೋದೇ ಒಂದು ದೊಡ್ಡದಾದಂಥ ಸವಾಲಾಗಿ ಪರಿಣಮಿಸಿದಂಥ ಸಂದರ್ಭ. ಇಡೀ ದೇಶ ಉದ್ವಿಗ್ನತೆಯಿಂದ ಕೊತ ಕೊತ ಕುದೀತಾ ಇದೆ. ನಮ್ಮ ಒಬ್ಬ ಪೈಲಟ್ ಅಲ್ಲಿ ಹೋಗಿ ಸಿಗಾಕೊಂಡ್ಬಿಟ್ಟಿದ್ದಾರೆ, ಹೇಗಾದರೂ ಮಾಡಿ ಅವ್ರನ್ನ ಕರ್ಕೊಂಬರ್ಬೇಕು. ಎಲ್ಲ ರಾಜತಾಂತ್ರಿಕ ಚರ್ಚೆಗಳೆಲ್ಲ ನಡೀತಾ ಇರ್ತವೆ. ಇದ್ದಕ್ಕಿದ್ದ ಹಾಗೆ ನಮ್ಮ ಪ್ರಧಾನಮಂತ್ರಿಗಳಾದಂಥ ನರೇಂದ್ರ ಮೋದಿಯವರು ಒಂದು ಫೋನನ್ನು ಮಾಡ್ತಾರೆ ಅಲ್ಲಿಯ ಪ್ರಧಾನಿಗೆ, ಪಾಕಿಸ್ತಾನದ ಪ್ರಧಾನಿಗೆ ಇಮ್ರಾನ್ ಖಾನ್ಗೆ. ಇಮ್ರಾನ್ ಖಾನ್ಗೆ ನರೇಂದ್ರ ಮೋದಿಯವರು ಹೇಳ್ತಾರೆ, ನೋಡಪ್ಪ, ನಮ್ಮ ಕ್ಯಾಪ್ಟನ್ ನಿಮ್ಮ ಹತ್ರ ಇದ್ದಾರೆ, ಸುರಕ್ಷಿತವಾಗಿ ವಾಘಾ ಬಾರ್ಡರ್ ಮೂಲಕ ಅವ್ರನ್ನ ನಮ್ಮಲ್ಲಿಗೆ ಕಳಿಸ್ಕೊಡು. ಎರಡೂ ದೇಶಗಳ ಮುಂದೆ ಮಧ್ಯೆ ಒಳ್ಳೆಯ ವಾತಾವರಣ ಉಳಿಯತ್ತೆ, ಮೈತ್ರಿ ಉಳಿಯತ್ತೆ, ಬಾಂಧವ್ಯ ಉಳಿಯತ್ತೆ. ಕಳಿಸ್ಕೊಡದೇ ಇದ್ರೆ ಏನು ಮಾಡ್ತೀರಿ? ಇಮ್ರಾನ್ ಖಾನ್ ಆ ಕಡೆಯಿಂದ ಕೇಳ್ತಾರೆ. ಆತ ಹೇಳ್ತಾನೆ, ನೀವು ಊಹಿಸಲಿಕ್ಕೆ ಆಗಲಾರದಂಥ, ಕಲ್ಪನಾತೀತವಾದಂಥ, ಭಯಾನಕವಾದಂಥ, ಭಯಂಕರವಾದಂಥ ಒಂದು ಮಿಸೈಲನ್ನು ನಿಮ್ಮ ದೇಶದ ಮೇಲೆ ಬಿಡ್ತೀವಿ ನಾವು. ಇಮ್ರಾನ್ ಖಾನ್ಗೆ ತಲೆ ಕೆಟ್ಟು ಹೋಗ್ಬಿಡ್ತದೆ. ಏನಿದು ಅದೆಂಥದ್ದು, ಯಾವುದು ಪೃಥ್ವಿನ ಅದು, ಆಕಾಶನ, ಯಾವುದಿದು? ಭಾರತ ತಯಾರು ಮಾಡಿರುವಂಥ ಎಲ್ಲ ಮಿಸೈಲ್ಗಳು ನಮ್ಗೆ ಗೊತ್ತು. ಅಂಥದ್ರಲ್ಲಿ ಇವ್ರು ಹೇಳ್ತಾ ಇರೋದು ನೋಡಿದ್ರೆ ಯಾವುದೋ ಭಯಂಕರವಾಗಿದ್ದೇ ಇರಬೇಕದು, ಯಾವುದದು ಅಂತ ಕೇಳ್ತಾನೆ. ವಿಚಾರ ಮಾಡಿ ನೋಡು, ಅದೊಂದು ಅನ್ಗೈಡೆಡ್ ಮಿಸೈಲ್. ಅದು ಬಂದರೆ ಯಾವ ಕಡೆ ದಾಳಿ ಮಾಡತ್ತೆ ಅಂತ ಗೊತ್ತಾಗೋದಿಲ್ಲ, ಅದಕ್ಕೆ ಡೈರೆಕ್ಷನ್ ಇಲ್ಲ. ಬಿಟ್ಟವನಿಗೂ ಗೊತ್ತಾಗಲ್ಲ, ಹೋಗ್ತಾ ಇರೋ ಮಿಸೈಲ್ಗೂ ಗೊತ್ತಾಗಲ್ಲ, ಹೋದ ಮೇಲೆ ಏನು ಡ್ಯಾಮೇಜ್ ಆಗತ್ತೆ ಅಂತ ಗೊತ್ತಾಗಲ್ಲ ಅದಕ್ಕೆ. ಇದಕ್ಕೆ ನೀವು ಅನ್ಗೈಡೆಡ್ ಅಂತ ಹೇಳಿ ಅಥವಾ ಮಿಸ್ಗೈಡೆಡ್ ಅಂತ ಹೇಳಿ ಅಂಥದ್ದೊಂದು ಮಿಸೈಲನ್ನು ನಿಮ್ಮ ದೇಶದ ಮೇಲೆ ಹಾಕ್ತೀವಿ, ಆಮೇಲೆ ನೀವು ಅನುಭವಿಸ್ಬೇಕಾಗತ್ತೆ, ಏನು ಮಾಡ್ತೀರಿ ನೋಡಿ. ಇಮ್ರಾನ್ ಖಾನ್ ಕೇಳ್ತಾರೆ, ಹಾಗಾದರೆ ಯಾವುದದು ಮಿಸೈಲು? RahulGandhi ಅಂತ ಮಿಸೈಲ್ ಇದೆ, ಅದನ್ನು ಹಾಕ್ತೀವಿ ನಿಮ್ಮ ದೇಶದ ಮೇಲೆ. ತಕ್ಷಣ ಆತ ಮೇಜರ್ ಬಾಜ್ವಾಗ್ ಫೋನ್ ಮಾಡ್ತಾರೆ, ಇಮ್ರಾನ್ ಖಾನ್ ಈ ರೀತಿ ಧಮಕಿ ಹಾಕ್ತಾ ಇದ್ದಾರೆ NarendraModi, ಯಾರೋ ರಾಹುಲ್ ಅನ್ನುವಂಥ ಒಂದು ಮಿಸೈಲನ್ನು ನಮ್ಮ ಮೇಲೆ ಬಿಡ್ತಾರಂತೆ, ಏನು ಮಾಡ್ತದು, ಏನು ಮಾಡ್ತದೆ ಅದಕ್ಕೂ ಗೊತ್ತಿಲ್ಲ. ಅದು ಬಂದ ಮೇಲೆ ಮುಗಿದು ಹೋಯ್ತದು. ಏನು ಬೇಕಾದರೂ ಸ್ಫೋಟ ಆಗ್ಬೋದು, ಏನು ಬೇಕಾದರೂ ತತ್ತರಿಸಿ ಹೋಗ್ಬೋದು, ಯಾವ ದಿಕ್ಕಿನಲ್ಲಿ ಬೇಕಾದರೂ ಹೋಗ್ಬೋದು, ಏನು ಬೇಕಾದರೂ ಆಗ್ಬೋದು. ಮೇಜರ್ ಬಾಜ್ವಾ ಹೇಳ್ತಾರೆ, ಅಂಥ ರಿಸ್ಕನ್ನು ನಾವು ತಗೊಳ್ಳೋದು ಬೇಡ, ಭಾರತಕ್ಕೆ ಇರಲಿ ಅದು ಮಿಸೈಲು, ಅಲ್ಲೇ ಇಟ್ಕೊಳ್ಳಿ ಹೇಳಿ ಅವ್ರಿಗೆ, ಅಭಿನಂದನ್ ಕಳಿಸ್ಕೊಟ್ಬಿಡಿ ಅಂತ. ಸಂಜೆ ಆರೂವರೆ ಏಳು ಗಂಟೆಗೋ ಏನೋ ವಾಪಸ್ ವಾಘಾ ಬಾರ್ಡರ್ ಮೂಲಕ ಅಭಿನಂದನ್ ವರ್ಧಮಾನ್, ನಮ್ಮ ಕ್ಯಾಪ್ಟನ್, ಶೂರ ಕ್ಯಾಪ್ಟನ್, ವೀರ ಕ್ಯಾಪ್ಟನ್ನನ್ನು ಪಾಕಿಸ್ತಾನ ಭಾರತಕ್ಕೆ ಹಸ್ತಾಂತರಿಸುತ್ತೆ. ಈ ಕಥೆಯನ್ನು ಹೇಳಿದ್ದು ಭಾವು ತೋರ್ಸೇಕರ್ ಅನ್ನುವಂಥ ಒಬ್ಬ ಮರಾಠಿ ಲೇಖಕ, ಒಳ್ಳೆಯ ವಾಗ್ಮಿ. ಅವ್ರು ಹೇಳುವ ಅವ್ರ ಭಾಷೆಯಲ್ಲೇ ಇದು ಕೇಳು, ಭಾಳ ಸೊಗಸಾಗಿ ರಸಗವಳದ ಹಾಗೆ ಹೇಳ್ತಾರೆ ಅವರು. ಯಾಕೆ ಈ ಕಥೆಯನ್ನು ಇವತ್ತು ನಾನು ಪ್ರಸ್ತಾಪ ಮಾಡಿದೆ ಅಂದರೆ, ಇಡೀ ದೇಶ ಈ ಸಂದರ್ಭದಲ್ಲಿ ಆಪರೇಷನ್ ಸಿಂಧೂರ್ ಬಗ್ಗೆ ಮಾತಾಡ್ತಾ ಇದೆ. ದೇಶದ ಬಗ್ಗೆ ಎಲ್ಲ ಪಕ್ಷದವರು ಕೂಡ ಇನ್ನಿಲ್ಲದ ಹಾಗೆ ಅಂತಃಕರಣವನ್ನು ಹೊಂದಿದ್ದಾರೆ, ಅಭಿಮಾನವನ್ನು ಹೊಂದಿದ್ದಾರೆ, ಭಕ್ತಿಯನ್ನು ಹೊಂದಿದ್ದಾರೆ. ಅದ್ರ ಬಗ್ಗೆ ಅನುಮಾನವನ್ನೇ ಇಟ್ಕೋಬೇಡಿ. ಕೇವಲ B J P B J P ಅಂತ ಯಾವತ್ತೂ ಕರಿಬೇಡಿ. ದೇಶ ಯಾವುದೇ ಒಂದು ಪಕ್ಷಕ್ಕೆ ಸೀಮಿತವಾದದ್ದಲ್ಲ, ಯಾವುದೇ ಒಂದು ಪಕ್ಷದ ಒತ್ತೆಯಾಳು ಕೂಡ ಅಲ್ಲ ಅದು. ಆ ದೇಶದ ಜನರಿಗೆ ಅವ್ರದ್ದೇ ಆದಂಥ ಅಭಿರುಚಿ ಅದೇ, ಅವರದೇ ಆದಂಥ ಸಿದ್ಧಾಂತಗಳಿರ್ತವೆ, ಅವ್ರದ್ದೇ ಆದ ಶೈಲಿಯಲ್ಲಿ ಅವರು ಅಭಿಮಾನವನ್ನು ತೋರಿಸ್ತಾರೆ, ರಾಷ್ಟ್ರಭಕ್ತಿಯನ್ನು ತೋರಿಸ್ತಾರೆ. ಆದರೆ ದೇಶಕ್ಕೆ ಕಂಟಕ ಬಂದ ಸಂದರ್ಭದಲ್ಲಿ ಎಲ್ಲ ಸಿದ್ಧಾಂತವನ್ನು ಬದಿಗಿಟ್ಟು ಒಟ್ಟಾಗ್ತಾರೆ. ಅದಕ್ಕೆ ಸಾಕ್ಷಿ ಸಾಕ್ಷಿ ಆಪರೇಷನ್ ಸಿಂಧೂರ್. ಹೀಗೆ ಇಡೀ ದೇಶದಲ್ಲಿ ಸಂಚಲನೆ ಉಂಟು ಮಾಡಿದ ಸಂದರ್ಭದಲ್ಲಿ ರಾಹುಲ್ ಗಾಂಧಿ ಎನ್ನುವಂಥ ಮಿಸ್ಗೈಡೆಡ್ ಮಿಸೈಲು ಇನ್ನೂ ಆಪರೇಷನ್ ಸಿಂಧೂರ್ ಮುಗದೇ ಇಲ್ಲ, ಸೀಸ್ ಫೈರ್ ಲೆವೆಲಲ್ಲಿದೆ. ಎಷ್ಟು ವಿಮಾನ ಬಿದ್ದಿದ್ದಾವೆ ಲೆಕ್ಕ ಕೊಡಿ, ಎಷ್ಟು ಉಗ್ರರು ತಪ್ಪಿಸ್ಕೊಂಡು ಓಡಿ ಹೊಡೆದು ಹೋಗಿದ್ದಾರೆ ಲೆಕ್ಕ ಹೇಳಿ. ಯಾಕೆ ಡಾಕ್ಟರ್ ಜಯಶಂಕರ್ ಅವರು ಮುಂಚೆ ಪಾಕಿಸ್ತಾನಕ್ಕೆ ಹೇಳಿದರು, ಹೇಳಬೇಕಾದ ಅಗತ್ಯವೇ ಇರಲಿಲ್ಲ. ಈ ರೀತಿಯಾಗಿ ಒಂದು ಮಿಸೈಲನ್ನು ಹಾರಿಬಿಟ್ಬಿಡ್ತಾರೆ. ಸ್ಫೋಟಿಸಿದ್ದು ಭಾರತದಲ್ಲಿ, ಎಫೆಕ್ಟ್ ಆಗಿದ್ದು ಭಾರತದಲ್ಲಿ, ಹೋಗಿ ಪ್ರತಿಧ್ವನಿಸಿದ್ದು ಪಾಕಿಸ್ತಾನದ ಚಾನಲ್ಗಳಲ್ಲಿ. ಪಾಕಿಸ್ತಾನದ ಚಾನಲ್ಗಳಲ್ಲಿ ಈಗ ಸೂಪರ್ ಸ್ಟಾರ್ ಯಾರು ಅಂತ ಕೇಳಿ, ಒಂದು ರಾಹುಲ್ ಗಾಂಧಿ, ಎರಡನೇದು ಮಲ್ಲಿಕಾರ್ಜುನ ಮುತ್ಯ. ಇವರ ಹೇಳಿಕೆಗಳು, ಇವರ ಮಾತುಗಳು, ಇವರ ಸ್ಟೇಟ್ಮೆಂಟ್ಗಳನ್ನೇ ಅಲ್ಲಿ ಇಟ್ಟುಕೊಂಡು ಉದ್ಧರಿಸಿ ದಿನವಿಡೀ ಚರ್ಚೆ ಮಾಡ್ತಾ ಇದ್ದಾರೆ. ಅವ್ರು ಸೋತಿದ್ದಾರೆ. ಆ ಸೋತಿದ್ದನ್ನು ಇಲ್ಲ ಅಂತ ಬಿಂಬಿಸಲಿಕ್ಕಾಗಿ, ಅದೊಂದು ಸಂಭ್ರಮ, ಗೆದ್ದಿದ್ದೀವಿ ಅಂತ ಹೇಳಲಿಕ್ಕಾಗಿ ಭಾರತವನ್ನು ಸಾಧೋಹರಿಸಿ ಅವ್ರು ಮಾತಾಡ್ತಾರೆ. ನೋಡಿ, ಅವ್ರ ದೇಶದಲ್ಲಿ ಹೇಳ್ತಾ ಇದ್ದಾರೆ ಎಷ್ಟೋ ವಿಮಾನಗಳು ಬಿದ್ದು ಹೋಗಿದ್ದಾವೆ ಅಂತ ಅವರೇ ಭಾರತದವರೇ ಹೇಳ್ತಾ ಇದ್ದಾರೆ. ಯಾರು ಹೇಳಿದರು? ಪ್ರತಿಪಕ್ಷದ ನಾಯಕರು ಹೇಳಿದಾರೆ ರೀ, ಅವ್ರು ಇವರಲ್ಲ, ವಿಪಕ್ಷ ನಾಯಕ ಹೇಳಿದ್ದಾರೆ. ಇನ್ನೊಬ್ಬರು ಅಲ್ಲಿ ಕಾಂಗ್ರೆಸ್ ಪಕ್ಷದ ರಾಷ್ಟ್ರೀಯ ಅಧ್ಯಕ್ಷರು ಹೇಳಿದ್ದಾರೆ. ಹೇಳಲಿಕ್ಕೆ ಎರಡು ಪದವಿ ಬೇರೆ ಇದಾವಲ್ಲ ಇವರಿಗೆ. ಹೀಗೆ ರಾಹುಲ್ ಗಾಂಧಿ ಯಾವ ರೀತಿ ಗಂಡಾಂತರಕಾರಿಯಾಗಿ ಪರಿಣಮಿಸ್ತಾರೆ ದೇಶದಲ್ಲಿ ಅಂತ ಉದಾಹರಿಸಲಿಕ್ಕಾಗಿ ಆ ಕಲ್ಪನಾ ಕಥೆಯನ್ನು ಹೇಳಿದೆ, ಬಹು ತೋರ್ಸಕರ್ ಹೇಳಿದ್ದು. ನೋಡಿ, ಇಡೀ ಇಂಡಿಯಾ ಅಲಯನ್ಸ್ ಇದೆ. ಇಂಡಿಯಾ ಅಲಯನ್ಸ್ನ ಯಾವ ನಾಯಕನಿಗೂ ಕೂಡ ರಾಹುಲ್ ಗಾಂಧಿ ಮೇಲೆ ನಂಬಿಕೆ ಇಲ್ಲ.
ಅದನ್ನು ಮಮತಾ ಬೇಗಂ ಸ್ಪಷ್ಟವಾಗಿ ಮುಂಚೆ ಹೇಳ್ಬಿಟ್ರು, ನಾನು ಯಾವ ಕಾರಣಕ್ಕೂ ರಾಹುಲ್ ಗಾಂಧಿನ ನಮ್ಮ ನಾಯಕ ಅಂತ ಒಪ್ಕೊಳ್ಳೋದಿಲ್ಲ ಅಂತ ಹೇಳ್ಬಿಟ್ರು ಅವ್ರು. ಯಾಕೆಂದ್ರೆ ಈತ ಈ ರೀತಿಯಾದ MusguidedMissile ಅಂತ ತುಂಬ ಚೆನ್ನಾಗಿ ಗೊತ್ತಿದೆ ಅವರಿಗೆ. ಈತ ಯಾವಾಗ ಏನು ಮಾಡಬೇಕು ಅನ್ನೋದರ ಕಲ್ಪನೆಯೇ ಇಲ್ಲ, ಯಾವಾಗ ಏನು ಮಾತಾಡಬೇಕು ಅನ್ನೋದು ಕಲ್ಪನೆಯೇ ಇಲ್ಲ. ಈತ ಒಂದು ದಿವಸ ಗಾಂಧಿ, ನೆಹರು ಎಲ್ಲ ನಮ್ಮ ಸ್ವಾತಂತ್ರ್ಯ ಹೋರಾಟಗಾರರೆಲ್ಲ ಎನ್ ಆರ್ ಐಗಳು ಅಂತ ಹೇಳ್ಬಿಟ್ಟಿದ್ದ. ನಮ್ಮ ದೇಶದ ನಾ ದೇವರುಗಳೆಲ್ಲ ಯಾರಿದಾರಲ್ಲ ನಮ್ಮ ದೇಶದಲ್ಲಿ ಹಿಂದೂ ದೇವರುಗಳು, ಅವರೆಲ್ಲರೂ ಕಾಂಗ್ರೆಸ್ನವರು ಅಂತ ಹೇಳ್ದ. ಹಿಂಗೆ ಕೈ ಹಿಡಿದಿದ್ದಾರೆ, ಆದ್ದರಿಂದ ಅವರೆಲ್ಲ ಕಾಂಗ್ರೆಸ್ ಅವರು. ಈತ ವಿಪಕ್ಷ ನಾಯಕ. ಈತ ಹೇಗೆ ನಗೆಪಾಟಲಾಗ್ತಾನೆ ಅಂದರೆ, ಅಕ್ಕಪಕ್ಕದಲ್ಲಿ ಕೂತಿರ್ತಾರಲ್ಲ ಕರಟಕ ದಮನಕಗರು, ಅವರಿಬ್ಬರು ಕಕ್ಕಾಬಿಕ್ಕಿ ಆಗಿಬಿಡ್ತಾರೆ. ಏನು ಮಾತಾಡ್ಬೇಕು ಅರ್ಥ ಆಗೋದಿಲ್ಲ ಮತ್ತು ಆತನನ್ನ ಸಮರ್ಥಿಸಿಕೊಳ್ಳಿಕ್ಕೆ ಅವ್ರ ಹತ್ರ ಪಾಯಿಂಟೇ ಇರೋದಿಲ್ಲ. ಯಾವ ಸಂದರ್ಭದಲ್ಲಿ ಏನು ಮಾತಾಡ್ತೀನಿ ಅಂತಲೂ ಗೊತ್ತಿರೋದಿಲ್ಲ. ಇದರಿಂದ ದೇಶಕ್ಕೆ ಏನು ನಷ್ಟ ಆಗ್ತದೆ ಅಂತ ಗೊತ್ತೇ ಇರೋದಿಲ್ಲ. ಯುನೈಟೆಡ್ ಕಿಂಗ್ಡಮ್ಗೆ ಹೋಗ್ತಾನೆ, ಅಲ್ಲಿ ಹೇಳ್ತಾನೆ ಎಲ್ಲ ಇಡೀ ದೇಶಕ್ಕೆ ತುಂಬ ಚಿಮಣಿ ಎಣ್ಣೆ ಹಾಕಿಬಿಟ್ಟಾರೆ, ಒಂದು ಕಡ್ಡಿ ಕೆರೆದ್ರೆ ಸಾಕು ಇಡೀ ಭಾರತ ದೇಶಕ್ಕೆ ಬೆಂಕಿ ಹತ್ತತ್ತೆ ಅಂತ ಹೇಳ್ಬಿಡ್ತಾನೆ. ಹೇಳ್ಕೊಟ್ಟಿರ್ತಾರೋ ಇವನೇ ಹೇಳ್ತಾನೋ ನಮ್ಗೆ ಗೊತ್ತಿಲ್ಲ ಅದು. ಒಟ್ಟು ಈ ರೀತಿಯ ಮಾತುಗಳನ್ನು ಆಡ್ತಾನೆ. ಬಂದಿರೋ ಮಾಹಿತಿಯ ಪ್ರಕಾರ ಈತ ಹೋಗಿ ಆಸಿಮ್ ಮುನೀರ್ನ ಬಾಲಾಕೋಟ್ಗಿಂತ ಮುಂಚೆ ಒಂದು ತಿಂಗಳು ಮುಂಚೆ ಹೋಗಿ ಭೇಟಿಯಾಗಿದ್ದ ಸೇಫ್ ರೂಮಲ್ಲಿ ಅಂತ ವರ್ತಮಾನಗಳು ಹರಿದಾಡ್ತಾ ಇದ್ದಾವೆ. ಆ ಸಂದರ್ಭದಲ್ಲಿ ಯಾಕೆ ಹೋದ ಅಂತ ಅವನಿಗೂ ಗೊತ್ತಿಲ್ಲ, ಮಾಡಿದ ಕೆಲಸ ಏನಾಯ್ತು ಅಂತ ಗೊತ್ತಿದ್ದು ಮಾಡಿದ್ನೋ ಗೊತ್ತಿಲ್ಲದೆ ಮಾಡಿದ್ನೋ ಇಲ್ಲಿವರೆಗೂ ಅದ್ರ ಬಗ್ಗೆ ಸ್ಪಷ್ಟನೆನೇ ಇಲ್ಲ. ಪಕ್ಷಕ್ಕೆ ಅವಮಾನ, ಪಕ್ಷಕ್ಕೆ ಮುಜುಗರ, ಪಕ್ಷ ಅಧಪತನ, ದೇಶಕ್ಕೆ ಕಂಟಕ. ಈತನ ಯಾರಿಗೆ ಹೋಲಿಸ್ಬೋದು? ಪಾಕಿಸ್ತಾನದಲ್ಲಿ ಪಾಕಿಸ್ತಾನದ ಯಾವ ನಾಯಕರು ಈತನಿಗೆ ಹೋಲಿಕೆ ಆಗುವ ಹಾಗಿದ್ದಾರೆ? ಹೋಲಿಸಬಹುದಾದ ಒಬ್ಬನೇ ಒಬ್ಬ ವ್ಯಕ್ತಿ ಅಂದರೆ ಅದು ಆಸಿಮ್ ಮುನೀರ್. ಹೇಗೆ ಆಸಿಮ್ ಮುನೀರ್ ಅಂತ ಹೇಳ್ತೀನಿ ನಿಮಗೆ. ಈಗ ನಿಮ್ಗೆ ಗೊತ್ತಿರೋ ಹಾಗೆ ಕಳೆದ ಕೆಲವು ವರ್ಷಗಳಿಂದ ಪಾಕಿಸ್ತಾನ ಅತ್ಯಂತ ದರಿದ್ರ ಅವಸ್ಥೆಯಲ್ಲಿದೆ, ಅದ್ರ ಬಗ್ಗೆ ಅನುಮಾನವೇ ಬೇಡ. ಒಂದು ಸಾಲವನ್ನು ತೀರಿಸಲಿಕ್ಕೆ ಇನ್ನೊಂದು ಸಾಲವನ್ನು ತಗೋತಾರೆ ಅವರು. ಮತ್ತು ಫಾರಿನ್ ರಿಸರ್ವ್ ಇರಲಿ ಅಂತ ಸೌದಿ ಅರೇಬಿಯಾದ ಮೊಹಮ್ಮದ್ ಬಿನ್ ಸಲ್ಮಾನ್ನಿಂದ ದುಡ್ಡನ್ನು ಎಫ್ ಡಿ ಹಾಕಿಸ್ಕೋತಾರೆ, ಮುಟ್ಟಬಾರ್ದು ಅಂತ ಆತ ಕಂಡೀಷನ್ ಹಾಕಿ ಕಳಿಸ್ತಾನೆ ದುಡ್ಡು. ಅಂಥ ಸೂಕ್ಷ್ಮ ಪ್ರ ಸಂದರ್ಭದಲ್ಲಿ ಈ ಆಸಿಮ್ ಮುನೀರ್ ಇದ್ದವನು ಇದ್ದಕ್ಕಿದ್ದ ಹಾಗೆ ಪಹಲ್ಗಾಮ್ನ ಅಟ್ಯಾಕ್ ಮಾಡಿಸ್ಬಿಡ್ತಾನೆ. ಇದರಿಂದ ಆಗುವ ರೆಪರ್ಕೇಶನ್ ಆತ ಆಲೋಚನೆ ಮಾಡಿರೋದಿಲ್ಲ. ಮುಂದೆ ಇವರು ಯುದ್ಧ ಸಾರಬಹುದು, ನಮ್ಮ ದೇಶಕ್ಕೆ ದೊಡ್ಡ ಕಂಟಕ ಆಗಿಬಿಡುತ್ತೆ, ಎಕಾನಮಿ ಬಿದ್ದೋಗತ್ತೆ, ಜಗತ್ತಿನಾದ್ಯಂತ ನಮ್ಮನ್ನು ನಗೆಪಾಟ್ಲಾಗ್ತೀವಿ, ಮುಂದೆ ಭಾಳ ದೊಡ್ಡದಂಥ ಆಪತ್ತಿರಗತ್ತೆ, ಭಾರತದ ಸೈನ್ಯದ ಶಕ್ತಿ ಭಾಳ ಬಲಾಢ್ಯವಾದಂಥ ಸೈನ್ಯ, ಇದ್ಯಾವುದು ಆತನಿಗೆ ಯೋಚನೆನೇ ಇಲ್ಲ. ತಾನು ಎಕ್ಸ್ಟೆನ್ಷನ್ ಪಡಿಬೇಕು, ತಾನು ಇದ್ದೀನಿ ಅನ್ನೋದನ್ನು ಪ್ರೂವ್ ಮಾಡಬೇಕು. ಏಕೆಂದರೆ ಅತ್ಯಂತ ಬಲಿಷ್ಠನಾದಂಥ ಮತ್ತು ಅತ್ಯಂತ ಜನಪ್ರಿಯ ನಾಯಕನಾದಂಥ ಇಮ್ರಾನ್ ಖಾನನ್ನು ಈತ ಒಳಗೆ ಹಾಕಿಸಿದ್ದಾನೆ ಸುಳ್ಳು ಕೇಸ್ಗಳನ್ನು ಹಾಕಿ. ತೋಷಾಖಾನ ಕೇಸು, ಆ ಕೇಸು, ಈ ಕೇಸು ಅಂತ ನೂರ ಎಂಟು ಕೇಸ್ ಹಾಕಿ ಒಳಗೆ ಹಾಕಿಸಿದ್ದಾನೆ. ಅಲ್ಲಿಯ ಜನ ಪ್ರತಿಭಟನೆ ಮಾಡ್ತಾ ಇದ್ದಾರೆ, ಇಮ್ರಾನ್ ಖಾನ್ ಹೊರಗಡೆ ಬಿಡಿ, ಇಮ್ರಾನ್ ಖಾನ್ ಹೊರಗಡೆ ಬಿಡಿ ಅಂತ.
ಅಸೀಂ ಮುನೀರ್ಗೆ ಜನಪ್ರಿಯತೆ ಇಲ್ಲ, ತನ್ನ ಅಸ್ತಿತ್ವವನ್ನು ತೋರಿಸ್ಕೋಬೇಕು. ಅದಕ್ಕೇನು ಮಾಡಬೇಕು? ಭಾರತದ ಮೇಲೆ ದಾಳಿ ಮಾಡಬೇಕು. ಆ ದಾಳಿ ಮಾಡಿದ್ದು ಮಾಡಿದ್ರ ಮೂಲಕ ತನ್ನ ಪರಾಕ್ರಮವನ್ನು ಸಾರಬೇಕು. ಆದರೆ ಅದೇನಾಯಿತು? ಮಿಸ್ಫೈರ್ ಆಗ್ಬಿಡ್ತು. ಮಿಸ್ಫೈರ್ ಆದಮೇಲೆ ಇದ ಏನು ಮಾಡಬೇಕು? ಸರಿ ಮಾಡಿಕೊಳ್ಳುವ ಕೆಲಸ ಮಾಡಬೇಕು. ಅದನ್ನು ಬಿಟ್ಟು ಈತ ಮುಂದೆ ಹೋಗ್ತಾನೆ, ಫೀಲ್ಡ್ ಮಾರ್ಷಲ್ ಅಂತೇಳಿ ತನಗೊಂದು ಪದವಿಯನ್ನು ಇಸ್ಕೊಂಡ್ಬಿಡ್ತಾನೆ. ಯಾರ ಕಡೆ? ಶಹಬಾಜ್ ಶರೀಫ್ನಿಂದ. ಶಹಬಾಜ್ ಶರೀಫ್ ನಿನ್ನೆ ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ, ನಾನೇ ಆತನಿಗೆ ಆ ಪದವಿಯನ್ನು ಕೊಟ್ಟದ್ದು. ಯಾಕೆ ಕೊಟ್ಟಿ ನೀನು? ಇಲ್ಲ, ಈತ ಪ ಪರಾಕ್ರಮದಿಂದ ಭಾರತದ ವಿರುದ್ಧ ಸೆಟೆದು ನಿಂತ, ಆದ್ದರಿಂದ ಕೊಟ್ಟು. ಸೋತಿದ್ದೀರಲ್ರಿ, ಸೋತ ಫೀಲ್ಡ್ ಮಾರ್ಷಲ್ ಪಟ್ಟ ಯಾರು ಕೊಡ್ತಾರೆ? ಆಮೇಲೆ ಅಧಿಕಾರದಲ್ಲಿರುವಾಗ ಜನರಲ್ ಆಗಿರೋ ವ್ಯಕ್ತಿ ಫೀಲ್ಡ್ ಮಾರ್ಷಲ್ ಹೇಗಾಗ್ತಾರೆ? ಎರಡೆರಡು ಇದನ್ನು ಹೇಗೆ ನಿಭಾಯಿಸ್ತಾರೆ ಅವರು? ಒಂದೋ ಜನರಲ್ ಸ್ಥಾನದಿಂದ ಕೆಳಗಿಳಿಬೇಕಾದ, ನಿವೃತ್ತಿ ಆಗಬೇಕು. ಆವಾಗ ಫೀಲ್ಡ್ ಮಾರ್ಷಲಲ್ಲಿ ಯಾವಾಗ ಅವನು ಕೊಡಬೇಕಂತ ಗೌರವವನ್ನು ನೀವು ಕೊಡಿ. ಅಂದರೆ ಯಾವುದು ಸರಿ ಯಾವುದು ತಪ್ಪು ಅನ್ನುವಂಥ ವಿವಾ ವಿವೇಕ ಇರಲಾರ್ದ, ವಿವೇಚನೆ ಇರಲಾರ್ದೆ, ಇದರಿಂದ ದೇಶದ ಮೇಲೆ ಯಾವ ಪರಿಣಾಮ ಬೀರುತ್ತೆ ಅಂತ ಗೊತ್ತಿರಲಾರ್ದ ಯಾವುದಾದ್ರೂ ವ್ಯಕ್ತಿ ಇದ್ದರೆ ಅದು ಆಸಿಮ್ ಮುನೀರ್. ಆ ಆಸಿಮ್ ಮುನೀರು ನಮ್ಮ ರಾಹುಲ್ ಗಾಂಧಿ ಹಾಗೆ ನಡ್ಕೊಳ್ಳೋದು. ರಾಹುಲ್ ಗಾಂಧಿ ನಡ್ಕೊಳ್ಳೋದು ಒಂದೇ ಅಲ್ಲ, ಮಜಾ ನೋಡಿ. ರಾಹುಲ್ ಗಾಂಧಿ ಅವರು ಯಾವುದೇ ಪತ್ರಿಕಾಗೋಷ್ಠಿ ಹೋಗಿ ನೀವು ಈ ಅಕ್ಕಪಕ್ಕ ಕೂತಿರ್ತಾರಲ್ಲ ಇಬ್ಬರು, ಅವರು ತತ್ತರಿಸಾಕ್ತಾ ಇರ್ತಾರೆ, ಹೆಂಗೆ ಮಾಡಿ ಏನಾರ ಮಾಡಿ ಅವ್ರನ್ನ ಎತ್ಕೊಂಡು ಹೋಗ್ಬಿಡೋಣ, ಇಲ್ಲಿಂದ ಕರ್ಕೊಂಡು ಹೋಗೋಣ ರಾಹುಲ್ ಗಾಂಧಿ ಅಂತ. ಕೆಳಗಡೆ ಪ್ಯಾಂಟ್ ಹತ್ರ ಹಿಂಗೆ ಹಿಂಗೆ ಮಾಡ್ತಿರ್ತಾರೆ, ಏಳು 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 ಅಂತ, ಹೋಗೋಣ ಅಂತ, ಮುಂದಿನ ಪ್ರಶ್ನೆಗೆ ಉತ್ತರ ಕೊಡಬೇಡ ಅಂತ. ಯಾಕೆಂದರೆ ಪತ್ರಕರ್ತರು ಈತನಿಗೆ ಕ್ರಾಸ್ ಎಕ್ಸಾಮಿನ್ ಮಾಡಿ ಸಿಗಾಕ್ಸ್ಬೇಕು ಅಂತ ಕಾಯ್ತಿರ್ತಾರೆ. ಯಾಕೆಂದ್ರೆ ಅವ್ರ ಹತ್ರ ಅಷ್ಟು ಬತ್ತಳಿಕೆಯಲ್ಲಿ ಬಾಣಗಳಿರ್ತವೆ. ಒಂದೊಂದು ಬಾಣಕ್ಕೂ ಈತ ಉತ್ತರ ಹೇಳಲಿಕ್ಕೆ ತಯಾರಾಗಿರೋದಿಲ್ಲ, ಇವನಿಗೆ ಏನು ಹೇಳಬೇಕು ಗೊತ್ತಿರೋದಿಲ್ಲ, ಬಾಯಿಗೆ ಬಾದಾಗಿ ಮಾತಾಡ್ಬಿಡ್ತಾರೆ ರಾಹುಲ್ ಗಾಂಧಿ. ಹಾಗೆ ಮಾತಾಡೋದ್ರಿಂದ ಪಕ್ಷಕ್ಕೂ ಅವಮಾನ ಆಗತ್ತೆ, ಈತ ದಡ್ಡ ಮೂರ್ಖ ಅನ್ನೋದು ಜಗತ್ತಿಗೆ ಗೊತ್ತಾಗತ್ತೆ. ಈತ ದಡ್ಡ ಮೂರ್ಖ ಅಂತ ಗೊತ್ತಾಗಬಾರದು ಅಂತ ಕರಟಕ ದಮನಕಗಳು ನಿರಂತರವಾಗಿ ಪ್ರಯತ್ನ ಮಾಡ್ತಾ ಇರ್ತವೆ. ಆದ್ದರಿಂದ ಯಾವುದೇ ಪತ್ರಿಕಾಗೋಷ್ಠಿ ನಡೆದಾಗ ಎಷ್ಟು ಅಬ್ರಪ್ಟ್ಲಿ ಆ ಪತ್ರಿಕಾಗೋಷ್ಠಿಯನ್ನು ಮುಗಿಸಲಾಗತ್ತೆ ಅಂದರೆ, ಇದ್ದಕ್ಕಿದ್ದ ಹಾಗೆ ಇನ್ನೂ ಪ್ರಶ್ನೆಗಳು ಬರೋದಕ್ಕಿಂತ ಮುಂಚೆ ಎದ್ದೋಗ್ಬಿಡ್ಬೇಕು ಅವರು. ಇನ್ನೊಂದು ಬಹಳ ತಾಪತ್ರಯದ ಕೆಲಸ ಇದೆ ಕಾಂಗ್ರೆಸ್ನಲ್ಲಿ. ಏನದು? ರಾಹುಲ್ ಗಾಂಧಿ ಯಾವುದನ್ನು ಉಚ್ಚರಿಸಿದ್ದಾರೋ, ಯಾವುದನ್ನು ಉದ್ಧರಿಸಿದ್ದಾರೋ ಅದನ್ನೇ ಪದೇ ಪದೇ ಇವರು ಹೇಳೋ ಮೂಲಕ, ಈ ಪವನ್ ಖೇರಾ, ಜಯರಾಮ್ ರಮೇಶ್ ಅವರೆಲ್ಲ ಪದೇ ಪದೇ ಅದನ್ನೇ ಹೇಳೋ ಮೂಲಕ ರಾಹುಲ್ ಗಾಂಧಿ ಸರಿಯಾಗಿ ಮಾತಾಡಿದ್ದಾರೆ ಅಂತ ರುಜುವಾತು ಪಡಿಸ್ಲಿಕ್ಕೆ ಪ್ರಯತ್ನ ಮಾಡ್ತಾರೆ. ಉದಾಹರಣೆಗೆ ಆಪರೇಷನ್ ಸಿಂಧೂರ್ ಪ್ರಕರಣ ತಗೊಳ್ಳಿ. ಡಾಕ್ಟರ್ ಜೈಶಂಕರ್ಗಿಂತ ವಿದೇಶಾಂಗದ ಬಗ್ಗೆ ಚಾಲಾಕಿ ಇರುವಂಥ ಮನುಷ್ಯ ಯಾರು ಇದ್ದಾರೆ ಅಂದರೆ ದಯವಿಟ್ಟು ನನಗೆ ಹೇಳಿ. ಸಾಧ್ಯವೇ ಇಲ್ಲ ಇರಲಿಕ್ಕೆ. ಯಾಕಂದ್ರೆ ಅನುಭವ ಅವ್ರದ್ದು, ವಿದೇಶಾಂಗ ನೀತಿಯಲ್ಲಿ ಅನುಭವ ಆಗಿದೆ ಅವ್ರದ್ದು. ಅವ್ರು ಯಾವಾಗ ಮಾತಾಡಬೇಕು, ಎಷ್ಟು ಮಾತಾಡಬೇಕು, ಮಾತಾಡಿದ್ರಿಂದ ಆಗುವಂಥ ರಿಪರ್ಕೇಶನ್ ಚೆನ್ನಾಗಿ ಗೊತ್ತಿದೆ. ರಾಹುಲ್ ಗಾಂಧಿ ಅವರಿದ್ರೆ ಯಾವುದೇ ಕಾರಣಕ್ಕೂ ಬಚ್ಚ ಅವರು. ಆದರೆ ಡಾಕ್ಟರ್ ಜಯಶಂಕರ್ ನೀವು ಕೌಂಟರ್ ಮಾಡ್ಲಿಕ್ಕೆ ಶುರು ಮಾಡಿದರು.
ಈಗ ಏನು ಮಾಡಬೇಕು? ಪವನ್ ಖೇಡಾ ಆತನು ಕೌಂಟರ್ ಮಾಡ್ಲಿಕ್ಕೆ ಶುರು ಮಾಡ್ತಾರೆ, ಜೈರಾಮ್ ರಮೇಶ್ ಕೌಂಟರ್ ಮಾಡ್ಲಿಕ್ಕೆ ಶುರು ಮಾಡ್ತಾರೆ, ಕರಟಕ ದಮನಕಗಳೆಲ್ಲ ಮಾತಾಡ್ಲಿಕ್ಕೆ ಶುರು ಮಾಡ್ತಾರೆ. ಅಂದರೆ ಇದು ಮಿಸ್ಗೈಡೆಡ್ ಮಿಸೈಲ್ ಏನಿದೆಯಲ್ಲ, ಇದು ಅನ್ಗೈಡೆಡ್ ಮಿಸೈಲು RahulGandhi ಎಲ್ಲಿ ಬೇಕಲ್ಲಿ ಬ್ಲಾಸ್ಟ್ ಆಗತ್ತೆ, ಅದ್ರ ಚೂರುಗಳೇನು ಎಲ್ಲ ಕಡೆ ಬಿದ್ದು ಛಿದ್ರ ಛಿದ್ರ ಮಾಡಿರ್ತದಲ್ಲ, ಅದನ್ನು ಎತ್ಕೊಳ್ಳೋ ಕೆಲಸವನ್ನು ಕಾಂಗ್ರೆಸ್ನವ್ರು ಮಾಡ್ತಾರೆ. ಆದರೆ ದುರಂತ ಏನಂದರೆ ಇದರಿಂದ ದೇಶಕ್ಕೆ ಭಾಳ ದೊಡ್ಡ ಮಟ್ಟದ ನಷ್ಟ ಆಗತ್ತೆ. ಯಾಕೆಂದರೆ ಈತ ವಿಪಕ್ಷ ನಾಯಕನಾಗಿರುವುದರಿಂದ ದೇಶದ ಇಮೇಜ್ ಮೇಲೆ ಈತನ ಮಾತು ಪರಿಣಾಮ ಬೀರುತ್ತೆ. ಇದನ್ನು ಶತ್ರು ರಾಷ್ಟ್ರದವರು ಇದನ್ನು ಬಳಸ್ಕೋತಾರೆ ಈತನ ಮಾತು ಅನ್ನೋದು ಇದರ ಗಾಂಭೀರ್ಯ ಈತನಿಗೆ ಇಲ್ವೇ ಇಲ್ಲ. ತನ್ನ ಒಂದೊಂದು ಮಾತಿಗೂ ಬೆಲೆ ಇದೆ ಅನ್ನೋದೇ ಆತನಿಗೆ ಗೊತ್ತಿಲ್ಲ. ಆದ್ದರಿಂದ ಈತನಿಗೆ ಭಾವು ತೋರ್ಸಕರ್ ಹೇಳಿದ ಹಾಗೆ ಇದೊಂದು ಅನ್ಗೈಡೆಡ್ ಮಿಸ್ಗೈಡೆಡ್ ಮಿಸೈಲು. ಮತ್ತೆ ಮುಂದಿನ ಸಂಚಿಕೆಯಲ್ಲಿ ಹೊಸ ವಿಷಯದೊಂದಿಗೆ ಬರ್ತೇನೆ. ಸಂಚಿಕೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ದಯವಿಟ್ಟು ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ಆರ್ಥಿಕವಾಗಿ ಬೆಂಗಾವಲಾಗಿ. ನಮಸ್ಕಾರ.